ಸೊ ಹೇ ಗೈಸ್, ಇವತ್ತಿನ ಬಿಗ್ ಬಾಸ್ ಪ್ರೋಮೋದಲ್ಲೂ ಕೂಡ ಅದೇ ಅಶ್ವಿನ್ ಮ್ಯಾಮ್ ಮತ್ತು ರಘು ಅವರ ಜಗಳ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ಈ ಕಡೆ ರಘು ಅವರು ನಾನು ಅಶ್ವಿನ್ ಮ್ಯಾಮ್ ಅವರಿಗೆ ಸಾರಿ ಕೇಳಲ್ಲ, ಬಗ್ಗೋಲ್ಲ ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅಶ್ವಿನ್ ಮ್ಯಾಮ್ ಅವರು ನನ್ನ ಇಜ್ಜತ್ತಿನ ಬಗ್ಗೆ ಮಾತು ಬಂದಾಗ ನಾನು ಯಾರಿಗೂ ಸಾರಿ ಕೇಳಲ್ಲ ಮತ್ತು ಬಿಗ್ ಬಾಸ್ ಮನೆ ಇರೋಕ್ಕೂ ಇಷ್ಟಪಡಲ್ಲ ಮತ್ತು ಊಟ ಮಾಡಲ್ಲ ಅಂತೇಳಿ ಎಲ್ಲರೂ ಕೂಡ ನರ್ವಸ್ ಆಗಿ ಮಾತಾಡ್ತಿದ್ದಾರೆ. ಸೊ ಇನ್ನೊಂದೇನಪ್ಪ ಅಂದ್ರೆ ನಿನ್ನೆ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇದೇ ಜಗಳ ನಡುವೆ ಎಲ್ಲ ಚರ್ಚೆಗಳು ನಡೆದಿತ್ತು, ಯಾವುದೋ ಟಾಸ್ಕ್ ಕೂಡ ಸರಿಯಾಗಿ ಆಗಿಲ್ಲ. ಮತ್ತು ಇವತ್ತಿನ ಪ್ರೋಮೋದಲ್ಲೂ ಕೂಡ ಅದೇ ರೀತಿಯಾಗಿದೆ. ಗಿಲ್ಲಿ ಅವರು ಮತ್ತು ಕಾವ್ಯ ಅವರು ಹೋಗಿ ಒಂದಿಷ್ಟು ಜನ ರಘು ಅವರಿಗೆ ಸಮಾಧಾನ ಮಾಡ್ತಿದ್ದಾರೆ, ಇನ್ನೊಂದಿಷ್ಟು ಜನ ಹೋಗಿ ಅಶ್ವಿನ್ ಅವರಿಗೆ ಸಮಾಧಾನ ಮಾಡ್ತಿದ್ದಾರೆ. ಅಂದರೆ ಈ ವಾರ ಇವರಿಬ್ಬರು ಜಗಳ ಆಡ್ಕೊಂತ ಇವರಿಬ್ಬರಿಗೂ ಸಮಾಧಾನ ಮಾಡ್ಕೊಂತಿದ್ದಾರೆ. ಟಾಸ್ಕ್ಗಳು ಯಾವಾಗ ಆಡ್ಸೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡೋಣ ಬಿಗ್ ಬಾಸ್ ಅವರು ಮುಂದೆ ಏನು ಅಪ್ಡೇಟ್ ಕೊಡ್ತಾರೆ ಅಂತೇಳಿ. ಸೊ ಇವಾಗಿನ ಅಪ್ಡೇಟ್ ಪ್ರಕಾರ ಏನಪ್ಪ ಅಂದರೆ ರಘು ಅವರು ಮತ್ತು ಅಶ್ವಿನ್ ಅವರ ಜಗಳ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಅಂತೇಳಿ ನಮಗೆ ಬಿಗ್ ಬಾಸ್ ಅವರು ಪ್ರೋಮೋದಲ್ಲಿ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಕಸ್ಮಾತಾಗಿ ಯಾವುದಾದ್ರು ಅಪ್ಡೇಟ್ ಏನಾದರೂ ಬಂದರೆ ನಾನು ನಿಮಗೆ ಜಲ್ದಿ ಶೇರ್ ಮಾಡ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನಮಗೆ ಇವಾಗ ಬಿಗ್ ಬಾಸ್ನಲ್ಲಿ ಟಾಸ್ಕ್ಗಳು ಮುಖ್ಯ ಅಲ್ವಾ, ಆ ಕಾರಣಕ್ಕೆ ಬಿಗ್ ಬಾಸ್ ಅವರು ಯಾವುದಾದ್ರು ಒಂದು ಟಾಸ್ಕ್ಗಳದ ರಿಲೇಟಿವ್ಸ್ ಪ್ರೋಮೋ ಏನಾದರೂ ಬಿಟ್ರಪ್ಪ ಅಂದರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಎಲ್ಲರೂ ಅದಕ್ಕೋಸ್ಕರ ನನ್ನ ಚಾನಲ್ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದೇ ರೀತಿ ವೀಡಿಯೋಸು ಮತ್ತು ಇದೇ ರೀತಿ ಅಪ್ಡೇಟ್ಸು ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಬಿಗ್ ಬಾಸ್ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲ್ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಚೆಕ್ ಮಾಡಿ.